ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊಸಪೇಟೆಯಿಂದ ಐದು ಕಿಲೋಮೀಟರ್ ದೂರ ಇರುವಂತಹ ಜಂಬುನಾಥ ದೇವಾಲಯಕ್ಕೆ ಹೋಗಬೇಕು ಅಂತೇಳಿ ಹೊರಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾವಿಲ್ಲಿ ದೇವಸ್ಥಾನಕ್ಕೆ ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಭಾಳ ಜನ ಹೇಳ್ತಾ ಇದ್ರು ಜಂಬುನಾಥ ದೇವಾಲಯಕ್ಕೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಅಂತೇಳಿ. ಆದರೆ ನಮಗೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಾಲಯಕ್ಕೆ ಬಸ್ಗಳು ಹೋಗೋದಿಲ್ಲ, ನಮ್ಮದು ಓನ್ ವೆಹಿಕಲ್ಸ್ ಇತ್ತು ಅಂದರೆ ಹೋಗ್ಬೋದು, ಇಲ್ಲಾಂದರೆ ಆಟೋ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಮಳೆಗಾಲದಲ್ಲಿ ದೇವಸ್ಥಾನ ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ. ಸುತ್ತ ಹಚ್ಚ ಹಸಿರಿಂದ ಕೂಡಿರುತ್ತೆ ಈ ಗುಡ್ಡ. ಈಗ ಮಳೆ ಇಲ್ಲದೆ ಇರೋವಂತಹ ಕಾರಣದಿಂದ ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ ಮರ ಗಿಡಗಳು. ತುಂಬಾ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ ನೋಡೋದಕ್ಕೆ. ಎದುರಿಗೆ ಕಾಣಿಸ್ತಿದೆಯಲ್ಲ ಗುಡ್ಡ, ಅದೇ ಗುಡ್ಡದಲ್ಲೇ ಜಂಬುನಾಥೇಶ್ವರ ದೇವರು ನೆಲೆಸಿರೋದು. ಈ ದೇವಾಲಯಕ್ಕೆ ಇತಿಹಾಸಗಳಿದಾವೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಭಕ್ತಾದಿಗಳು ತುಂಬ ಹರಕೆಗಳನ್ನ ಕಟ್ಕೊತಾರೆ. ಜಂಬುನಾಥೇಶ್ವರ ದೇವರು ನೆಲೆಸಿರುವಂತಹ ಈ ಬೆಟ್ಟಕ್ಕೆ ಲೋಹಾದ್ರಿ ಬೆಟ್ಟ ಅಂತಲೂ ಸಹ ಕರೀತಾರೆ. ಇದು ಮಳೆಗಾಲದಲ್ಲಿ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಫೈನಲಿ ದೇವಸ್ಥಾನ ಬಂದೇ ಬಿಡ್ತು ನೋಡಿ. ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ವೆಹಿಕಲ್ಸ್ ಹೋಗೋಕ್ಕೂ ಸಹ ದಾರಿ ಮಾಡಿದ್ದಾರೆ. ನಾವು ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ಅಂದರೆ ಮೆಟ್ಲಿದೆ, ಇಲ್ಲ ನಮಗೆ ನಡೆಯೋಕ್ಕಾಗೋದಿಲ್ಲ ಅಂದರೆ ಗಾಡಿಗಳು ಹೋಗೋಕ್ಕೂ ಸಹ ದಾರಿ ಮಾಡಿದ್ದಾರೆ ನೋಡಿ. ಈ ರೀತಿಯಾಗಿ ಮೆಟ್ಲುಗಳನ್ನ ಸಹ ಮಾಡಿದ್ದಾರೆ. ಫಸ್ಟಿಗೆ ಮೆಟ್ಲುಗಳು ಇರಲಿಲ್ಲ, ಹಾಗೆ ಬೆಟ್ಟ ಹತ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಈ ಮೆಟ್ಲುಗಳನ್ನ ಮಾಡಿಸಿದ್ದಾರೆ. ಈ ಕಡೆ ನಮಗೆ ವೆಹಿಕಲ್ಸ್ ಹೋಗೋಕ್ಕೆ ದಾರಿನೂ ಸಹ ಮಾಡಿದ್ದಾರೆ. ಈಗ ನಾವು ಮೆಟ್ಲು ಹತ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ದೇವಸ್ಥಾನ ನೋಡೋಕ್ಕೆ ನಾವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬರ್ಬೋದು, ಟ್ರಿಪ್ ಥರ ಬರ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾಕಂದರೆ ಈಗ ಮಳೆಗಾಲದಲ್ಲಿ ಬಂದ್ವಿ ಅಂದರೆ ತುಂಬಾ ಸುಂದರವಾಗಿರುತ್ತೆ ಸುತ್ತಮುತ್ತ ವಾತಾವರಣ. ಈ ವರ್ಷ ಮಳೆ ಇಲ್ಲ ಅಂತೇಳಿ ಎಲ್ಲ ಒಣಗೋಗಿದೆ ಅಷ್ಟೇ ಮರ ಗಿಡಗಳು. ತುಂಬ ಸುಂದರವಾಗಿರುತ್ತೆ ನಮಗೆ ಸುತ್ತಮುತ್ತ ಪರಿಸರ ನೋಡಿಕೊಂಡು ಹತ್ತುತ್ತಾ ಇದ್ದರೆ ಮೆಟ್ಲನ್ನ ಸುಸ್ತೇ ಕಾಣಿಸೋದಿಲ್ಲ. ಮೆಟ್ಲು ಹತ್ಕೊಂಡು ಹೋಗುವಾಗ ಒಂದು ಚಿಕ್ಕ ಕಾಲುವೆ ಥರ ಕಾಣಿಸ್ತಾ ಇತ್ತು. ಇದು ಏನಂದರೆ ಮಳೆಗಾಲದಲ್ಲಿ ಮಳೆ ಹರಿಯುತ್ತಲ್ಲ ನೀರು, ಆ ನೀರು ಕೆಳಗೆ ಹೋಗ್ಲಿ ಅಂತೇಳಿ ಈ ರೀತಿಯಾಗಿ ಚಿಕ್ಕ ಕಾಲುವೆನ ಮಾಡಿದ್ದಾರೆ ನೋಡಿ. ಯಾವ ಥರ ಮಾಡಿದ್ದಾರೆ ಅಂತೇಳಿ, ಮಳೆ ನೀರೆಲ್ಲ ಕೆಳಗೆ ಹೋಗ್ಲಿ ಅಂತೇಳಿ ಮಾಡಿಸಿರೋವಂಥದ್ದು ಇದು ಕಾಲುವೆ ನೋಡಿ. ಈ ಬೆಟ್ಟ ಮಳೆಗಾಲದಲ್ಲಿ ಫುಲ್ ಹಚ್ಚ ಹಸಿರಿಂದ ಕೂಡಿರುತ್ತೆ, ತುಂಬ ಸುಂದರವಾಗಿ ಕಾಣಿಸುತ್ತೆ. ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಈ ರೀತಿಯಾಗಿ ಕಲ್ ಮೇಲೆ ಕಲ್ಲ ಜೋಡಿಸಿರೋದು ಕಾಣಿಸ್ತು. ಇದು ಏನು ಅಂತ ನಮಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಹಾಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಂದು ಎರಡು ಹೋಗಿ ಎಷ್ಟೊಂದು ಈ ಥರ ಮನೆಗಳನ್ನ ಕಟ್ಸಿದ್ರು ಕಲ್ಲುಗಳಲ್ಲಿ ನೋಡಿ. ಎಷ್ಟೊಂದು ಇಟ್ಟಿದ್ದಾರೆ ಅಂತೇಳಿ ಜನಗಳು.
ಈ ರೀತಿಯಾಗಿ ಕಟ್ಟಿದ್ರು. ಇದೇನು ಅಂತ ನಮಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಇಲ್ಲಿ ಒಬ್ಬರು ಅಜ್ಜ ಹೋಗ್ತಾ ಇದ್ರು ಮೆಟ್ಲು ಹತ್ಕೊಂಡು. ಸೊ ಅವ್ರನ್ನ ಕೇಳಿದ್ವಿ, ಈ ಥರ ಮರಗಳಿಗೆಲ್ಲ ಬಟ್ಟೆ ಬಟ್ಟೆ ಕಟ್ಬಿಟ್ಟು ಕಲ್ಲಿಟ್ಟಿದಾರಲ್ಲ, ಮತ್ತು ಈ ಥರ ಕಲ್ ಮೇಲೆ ಕಲ್ಲಿಟ್ಟು ಈ ಥರ ಇಟ್ಟಿದಾರಲ್ಲ, ಇದೇನು ಅಂತೇಳಿ ಅವ್ರು ಈ ರೀತಿ
ಅದು ಯಾಕೆ ಕಟ್ತಾರೆ?
ಮಕ್ಕಳಾಗಕ್ಕ.
ಹೇಳಿದರು.
ಮಕ್ಳು
ಹ್ಞೂ, ಕಟ್ಟಿದ್ರೆ ಮಕ್ಕಳಾಕವು.
ಹಾಂ ಹಾಂ.
ಹಾಂ ಹಾಂ ನಾವು ಮನೆ ಕಟ್ಟೋದು.
ಈ ಕಲ್ ಮೇಲೆ ಕಲ್ಲಿಟ್ರಲ್ಲ ಇದು? ಕಲ್ ಮೇಲೆ ಕಟ್ ಕಲ್ಲಿಟ್ರೆ ಮನೆ ಕಟ್ಟೋದು.
ಹಾಂ, ಮನೆ ಕಟ್ಟೋದು ಹಿಂಗೆ ಹೊಂಚ್ಬಿಡೋರ, ಹೊಂಚ್ ಅದ್ರ ಮೇಲೆ ಒಂದು ಹಿಂಗೆ ಬಾ ನಾವು ಕರಿಬೆಣ್ಣೆ ಹೆಂಗೆ ಹಾಕ್ತಾರೆ ಹಂಗೆ ಇಟ್ಟು ಬಂದ್ಬಿಡೋಕೆ.
ಹಾಂ ಹಾಂ ಹಾಂ
ಮನೆ ಕ ಮುಂದೆ ಮನೆ ಕಟ್ಬೇಕಂತ ಮನಸ್ಸಾಗ ಇಟ್ಕೊಂಡಿದ್ದು ನೀನು, ಅದನ್ನ ನೀನು ಮಾಡ್ಬೇಕು.
ಹಾಂ ಹಾಂ ಹಾಂ.
ಇಲ್ಲಿ ಮಾಡಿದ್ರೆ ನಿನಗೆ ಅಲ್ಲಿ ಆಕತ್ತಂತ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ದೇವರು ಹಾಂ ಮಾಡ್ತಾರೆ.
ದೇವರ ಆಶೀರ್ವಾದ ಇದ್ರೆ ಹಾಗೆ.
ಹ್ಞೂ, ಆತ ಆಶೀರ್ವಾದ ಇದ್ರೆ ನಾನು ಆತ ಆಕತಿ.
ಹ್ಞೂ ಹ್ಞೂ.
ಆ ತಾತ ಹೇಳಿದ್ರು, ಇಲ್ಲಿ ಮಕ್ಕಳಾಗದೆ ಇರೋರು ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಭಕ್ತಿಯಿಂದ ಹರಕೆ ಕಟ್ಕೊಂಡು ಒಂದು ಸೀರೆಯಲ್ಲಿ ಈ ರೀತಿಯಾಗಿ ಕಲ್ಲಿಟ್ಬಿಟ್ಟು ಮರಕ್ಕೆ ಕಟ್ಟಿದ್ರೆ ಅವ್ರಿಗೆ ಮಕ್ಕಳಾಗುತ್ತೆ ಅಂತ ಹೇಳಿ. ಹಾಗೆ ಯಾರಿಗೆಲ್ಲ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತಲ್ಲ, ಅವರು ಈ ರೀತಿಯಾಗಿ ಕಲ್ ಮೇಲೆ ಕಲ್ಲು ಜೋಡಿಸ್ಬಿಟ್ಟು ಮನೆಯ ಥರ ಕಟ್ಬಿಟ್ಟು ಇಟ್ಟರೆ ಅವರು ಮನೆ ಕಟ್ಟಿಸ್ತಾರೆ ಅಂತ ಹೇಳಿ. ನೋಡಿ, ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ಬಿಟ್ವಿ ಮೆಟ್ಲೆಲ್ಲ ಹತ್ಕೊಂಡು. ನೋಡಿ, ಫುಲ್ಲು ಬೆಟ್ಟದ ಮೇಲೆ ಬಂದಿದ್ವಿ ನಾವು. ಈ ದೇವಾಲಯದಲ್ಲಿ ಅನೇಕ ವಿಶೇಷತೆಗಳಿವೆ, ಅದೇನು ಅಂತ ನಿಮಗೆ ತೋರಿಸ್ತೀವಿ. ಹಾಗೆ ಈ ದೇವಾಲಯದಲ್ಲಿ ಮದುವೆನೂ ಸಹ ಮಾಡಿಸ್ತಾರೆ. ಭಕ್ತಾದಿಗಳು ಬೇಡ್ಕೊಂಡಿರ್ತಾರಲ್ಲ, ಅವರು ಇಲ್ಲಿ ಬಂದು ಮದುವೆನೂ ಸಹ ಮಾಡಿಸ್ತಾರೆ. ಇಲ್ಲಿ ಎಲ್ಲ ಥರ ವ್ಯವಸ್ಥೆ ಇದೆ. ಫಸ್ಟಿಗೆ ಈ ದೇವಾಲಯದ ಹತ್ರ ನೀರಿನ ಸಮಸ್ಯೆ ಇತ್ತು, ಈಗ ಆ ನೀರಿನ ಸಮಸ್ಯೆ ಇಲ್ಲ. ಈ ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ ಎಲ್ಲ ಥರ ವ್ಯವಸ್ಥೆನೂ ಸಹ ಮಾಡಿಸಿದ್ದಾರೆ. ನೋಡಿ, ದೇವಾಲಯಕ್ಕೆ ಸೋಮವಾರ ಮತ್ತು ಗುರುವಾರ ಹಾಗೆ ಅಮಾವಾಸ್ಯೆ ದಿನದಂದು ತುಂಬ ಜನ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ತಾರೆ. ತುಂಬಾನೇ ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ ಇಲ್ಲಿ ಈ ದೇವಾಲಯದಲ್ಲಿ. ನೋಡಿ, ತುಂಬಾನೇ ಚೆನ್ನಾಗಿ ಇದೆ ದೇವಸ್ಥಾನ. ನೋಡಿ, ಈಗ ಇನ್ನೂ ಕಟ್ಟಿಸ್ತಾ ಇದ್ದಾರೆ. ಹಾಗೆ ಬಂದಂತಹ ಭಕ್ತಾದಿಗಳಿಗೆ ಎಲ್ಲ ಥರ ವ್ಯವಸ್ಥೆನೂ ಸಹ ಮಾಡಿದ್ದಾರೆ. ಅವರಿಗೆ ಉಳ್ಕೊಳಕ್ಕೆ ರೂಮ್ಗಳನ್ನು ಸಹ ಕಟ್ಸಿದ್ದಾರೆ. ಇಲ್ಲಿ ಇದೆಯಲ್ಲ ನೋಡಿ, ಇದೆ ನೋಡಿ. ಈಗ ದೇವಸ್ಥಾನದ ಒಳಗೆ ಹೋಗೋಣ. ನೋಡಿ, ತುಂಬಾನೇ ಚೆನ್ನಾಗಿದೆ. ಪ್ರಾಚೀನ ಕಾಲದ ದೇವಸ್ಥಾನ ಇದು, ಜಂಬೂನಾಥೇಶ್ವರ. ಈ ದೇವಾಲಯದಲ್ಲಿ ತಾನಾಗೆ ಉದ್ಭವ ಆಗಿರುವಂತಹ ಶಿವಲಿಂಗ ಇದೆ. ಭಕ್ತರು ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂಡ್ರೆ ಏನೇ ಆದ್ರೂ ನೆರವೇರಿಸ್ತಾನೆ ಅಂತ ಇಲ್ಲಿ ನಂಬಿಕೆ ಇದೆ. ನೋಡಿ, ವಿಶೇಷವಾಗಿ ಪೂಜೆಗಳು ಸಹ ನಡೆಯುತ್ತೆ ಈ ದೇವಾಲಯದಲ್ಲಿ. ಇನ್ನೊಂದೇನೆಂದರೆ, ಎಲ್ಲ ದೇವಸ್ಥಾನದಲ್ಲೂ ಶಿವನ ಮುಂದೆ ಒಂದು ಬಸವಣ್ಣ ಇರ್ತಾನೆ, ಆದರೆ ಈ ದೇವಾಲಯದಲ್ಲಿ ಮೂರು ಬಸವಣ್ಣ ಇದ್ದಾನೆ. ಅದೇ ಈ ದೇವಸ್ಥಾನದಲ್ಲಿ ವಿಶೇಷ.
ನೋಡಿ, ಇಲ್ಲಿ ಮೂರು ಬಸವಣ್ಣ ಇದ್ದಾನೆ ದೇವರ ಎದುರಿಗೆ. ದೇವಾಲಯದಲ್ಲಿ ಬ್ರಹ್ಮದೇವರು ಏಕಮುಖವಾಗಿ ನೆಲೆಸಿದ್ದಾರೆ. ಹಾಗೆ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ರೂಮಿನ ವ್ಯವಸ್ಥೆನೂ ಸಹ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿನ ವ್ಯವಸ್ಥೆನೆಲ್ಲ. ಯಾಕಂದರೆ ನೋಡಿ, ಅವ್ರು ಬಂದಾಗ ಮಲ್ಕೊಳಕ್ಕೆ ರೂಮ್ಗಳ ವ್ಯವಸ್ಥೆ ಇದೆ ಇಲ್ಲಿ. ನೀರಿನ ಸಮಸ್ಯೆನೂ ಸಹ ಎಲ್ ಇಲ್ಲ, ಎಲ್ಲ ಥರ ವ್ಯವಸ್ಥೆನೂ ಸಹ ಮಾಡಿಸಿದ್ದಾರೆ ನೋಡಿ. ಈ ರೀತಿಯಾದಂತಹ ರೂಮ್ಗಳನ್ನ ಕಟ್ಟಿಸಿ ಬಿಟ್ಟಿದ್ದಾರೆ ನೋಡಿ. ಭಕ್ತರು ಬಂದು ಇಲ್ಲಿ ಉಳ್ಕೋಬೋದು. ಆ ಬಾವಿ ಮೇಲೆ ಸೂರ್ಯನ ಕಿರಣಗಳು ಬೀಳೋದೇ ಇಲ್ಲ ಎಷ್ಟೇ ಬಿಸಿಲಿದ್ರೂ. ಹಾಗೆ ಬೆಟ್ಟದ ಮೇಲಿಂದ ಒಂದು ಜರಿ ಬಂದು ಆ ಬಾವಿಗೆ ಬೀಳುತ್ತೆ. ಅದು ಎಲ್ಲಿಂದ ಬರುತ್ತೆ ಅಂತಲೂ ಸಹ ಗೊತ್ತಿಲ್ಲ. ಹಾಗೆ ಈ ಬಾವಿಯಲ್ಲಿ ಎಷ್ಟೇ ಬಿಸಿಲಿದ್ರೂ ವರ್ಷದ ಹನ್ನೆರಡು ತಿಂಗಳು ಬಾವಿಯಲ್ಲಿರೋ ನೀರಿನಿಂದ ಸ್ನಾನ ಮಾಡೋದ್ರಿಂದ ಎಂತಹ ಚರ್ಮ ರೋಗ ಇದ್ರೂ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಬೆಟ್ಟದ ಮೇಲಿಂದ ಸುತ್ತಮುತ್ತ ವಾತಾವರಣ ನೋಡೋದಕ್ಕೆ ತುಂಬಾನೇ ಸುಂದರವಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for the watching.